ಅಲ್ಲಿ ಎಷ್ಟು ಮಜಾ ಮಾಡಿದೀವಿ ಅಂದ್ರೆ ನಾವು ನಗಾಡ್ಕೊಂಡು ನಗಾಡ್ಕೊಂಡು ಶೂಟಿಂಗ್ ಮಾಡಿದೀವಿ. There was a point where ಒಂದು ಸೀರಿಯಸ್ ಸೀನ್ ನಡೀತಾ ಇದೆ, ನಮ್ಗೆ ಗೊತ್ತು ಅಯ್ಯೋ ನಾಳೆ ನಾಳೆ 2 ದಿನ ವಧು ಮುಗ್ದೋಗುತ್ತೆ ಅಂತ. ಆ ಸಿಚುವೇಶನ್ ಹೆಂಗಿತ್ತು, ನಗಕ್ ಶೂಟ್ ಮಾಡಕ್ ಆಗ್ತಿಲ್ಲ, ಅಷ್ಟು ನಗು ಬರ್ತಾ ಇದೆ ಎಲ್ಲರಿಗೂ.
ಓಕೆ.
ನಕ್ಕು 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 ಆ ತರ ಮುಗಿಸಿದ್ವಿ ಪ್ರಾಜೆಕ್ಟ್ನ. I think touch wood, it was beautiful.
ಯಾವ ತರ ಇರ್ತಾ ಇತ್ತು ಸೆಟ್ ಎಲ್ಲ? ಮತ್ತೆ ನಾವು ಸೆಟ್ ವಿಸಿಟ್ ಮಾಡ್ಬೇಕು ಅಂತ ನಾವು ಪ್ಲಾನ್ ಮಾಡ್ತಾ ಇದ್ದಿದ್ದು. ಸೊ ಸೆಟ್ ಯಾವ ತರ ಇರ್ತಾ ಇತ್ತು?
Okay, I will give you an example of every day. ನನಗೇನಂದ್ರೆ ನಾನು ಬೆಳಗ್ಗೆ ಹೊತ್ತು ಜಿಮ್ಗೆ ಹೋಗಿ ಬರ್ಬೇಕಿತ್ತು. ನಮಗೆ ನಮ್ಮ ಮ್ಯಾನೇಜರ್ ಒಬ್ರು ಇದ್ದಾರೆ, ಅವರು ಏನಂದ್ರೆ ಎಲ್ಲರಿಗೂ 7 ಗಂಟೆಗೆ ಬರ್ಬೇಕು ಸೆಟ್ಗೆ ಅಂತ. 7 ಗಂಟೆಗೆ ಯಾರು ಬರ್ತಾರೆ? ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ 8:30ಗೆ. ನಮ್ಮ ಹುಡುಗರ್ಗೆ ಏನಪ್ಪ 10 ನಿಮಿಷ 15 ನಿಮಿಷ ರೆಡಿ ಹಾಕಿ ಅಲ್ವಾ.
ಮುಗೀತು.
ನಾನು 8:15 ಹೋದ್ರು 8:30 ಫಸ್ಟ್ ಶಾಟ್ ರೆಡಿ ಆಗ್ಬಿಡ್ಬೋದು ನಾನು. ಬಟ್ ಇಲ್ಲ, 7 ಗಂಟೆಗೆ ಬರಬೇಕು. 7 ಗಂಟೆಗೆ ಬಂದು ಏನು ಮಾಡಲಿ ನಾನು? ಸೊ ಹೆಂಗೋ ಹೆಂಗೋ ಮಾಡಿ ಫಸ್ಟ್ ಸೀನ್ ಇದೆಯಾ ಸರ್ ನನಗೆ ಅದು ಇದು ಅಂತ ಕೇಳಿ ಕಟ್ ಮಾಡ್ಬಿಡೋದು, ಕಾಲ್ ಮಾಡ್ರೆ ಕಟ್ ಮಾಡೋದು. ಜಿಮ್ಗೂ ಹೋಗ್ಬೇಕಾಗಿತ್ತು, ಎಲ್ಲ ಮುಗಿಸ್ಕೊಂಡು ಹೋಗೋದು. ಪಾಪ ಬಲಿಕಾ ಬಕ್ರ
ಯಾರಾಗ್ತಾ ಇದ್ರು?
ಪ್ರಿಯಾಂಕಾ, ನನ್ನ ವೈಫ್, ಪ್ಲೇಡ್ my wife, ಪಾಪ ಸೋನಿ ಮುಲ್ಲೆವಾ ಅವಳಾಗೋಳು ಪಾಪ, ಅವಳೇ ಫಸ್ಟ್ ಕರ್ಸ್ಬಿಡೋರು.
ಹಾ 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 ಹಾ
ಕರ್ಸ್ಬಿಟ್ಟು ಪ್ರತಿ ಒಂದು ಶಾಟು ಅವಳೇ ಫಸ್ಟ್.
ಓಕೆ.
ಯಾಕಂದ್ರೆ she was always on time.
ಹಾ ಹಾ ಹಾ
ಅವಳು not even on time, before time she used to come. ಎಲ್ಲರಿಗಿಂತ ಮುಂಚೆ ರೆಡಿ ಆಗ್ಬಿಡೋದು, ಅವಳದೇ ಫಸ್ಟ್ ಶಾಟ್.
ಹಾ
ಲೈಕ್ ಅಮ್ಮ ತಾಯಿ thank you so much, ನೀನು ಬೇಗ ಬರ್ತೀಯ, ನಿನ್ನಿಂದ ನಾನು ಲೇಟಾಗಿ ಬರ್ಬೋದು.
ಬಚಾವ್ ಮಾಡ್ತಾ ಇರೋದು.
ಅದಕ್ಕೆ ಆ ಥರ it used to start like that. ಆಮೇಲೆ ಏನಂದ್ರೆ ನಮ್ಮ ಡೈರೆಕ್ಟರ್ ಅಷ್ಟೇ, ಇವಾಗ ನಾಗರಾಜ್ ಅಂತ ಮಾಡ್ತಾಯಿದ್ರು, ಅವರು ಅಷ್ಟೇ ವೆರಿ ಫನ್ ಲವಿಂಗ್. ಅಂದ್ರೆ ಲಿಟ್ರಲಿ ಎಷ್ಟು ಮಜಾ ಮಾಡಿದೀವಿ ಅಂದ್ರೆ ನಾವು ನಗಾಡ್ಕೊಂಡು ನಗಾಡ್ಕೊಂಡು ಶೂಟಿಂಗ್ ಮಾಡಿದೀವಿ. There was a point where ಒಂದು ಸೀರಿಯಸ್ ಸೀನ್ ನಡೀತಾ ಇದೆ, ನಮ್ಗೆ ಗೊತ್ತು ಅಯ್ಯೋ ನಾಳೆ ನಾಳೆ 2 ದಿನ ವಧು ಮುಗ್ದೋಗುತ್ತೆ ಅಂತ. ಆ ಸಿಚುವೇಶನ್ ಹೆಂಗಿತ್ತು, ನಗಕ್ ಶೂಟ್ ಮಾಡಕ್ ಆಗ್ತಿಲ್ಲ, ಅಷ್ಟು ನಗು ಬರ್ತಾ ಇದೆ ಎಲ್ಲರಿಗೂ.
ಓಕೆ.
ನಕ್ಕು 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 ಆ ಥರ ಮುಗಿಸಿದ್ವಿ ಪ್ರಾಜೆಕ್ಟ್ನ. I think touch wood, it was beautiful.
Okay. So prank star ಅಂತ ಹೇಳಿದ್ರಿ, ಯಾವ ತರ ಪ್ರ್ಯಾಂಕ್ ನಿಮಗೆ ತುಂಬಾ ನೆನಪಿರೋಂಥದ್ದು, ಯಾರಿಗ್ ಪ್ರ್ಯಾಂಕ್ ಮಾಡಿದ್ರಿ, ಅದನ್ನ ಒಂದು ಇದ್ ಮಾಡ್ದೆ ಶೇರ್ ಮಾಡ್ಕೋಬೋದಾ ಅಂತ?
ಓಕೆ, ನಮ್ಮ ಸೀರಿಯಲಲ್ಲಿ ಭುವನ ಅಂತ ಒಬ್ಳಿದ್ದಾಳೆ, she doing Veekshita ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ಲು. ಸೊ ಅವಳು ಮತ್ತೆ ನಮ್ಮ ಪ್ರೀವಿಯಸ್ ಸೀರಿಯಲಲ್ಲಿ ವಿಜಯಲಕ್ಷ್ಮಿ ಅಂತ ಒಬ್ಳು ಮಾಡಿದ್ಲು.
ಹಾ ಹಾ
ಓಕೆ, ವಿಜಯಲಕ್ಷ್ಮಿ ಅವರಿಬ್ಬರು ಫ್ರೆಂಡ್ಸ್, ಅವರಿಬ್ಬರು ಇವಾಗ ಮೈನಾ ಅಂತ ಒಂದು ಸೀರಿಯಲ್ ಮಾಡ್ತಿದ್ದಾರೆ.
ಓಕೆ. ಹಾ ಹಾ
ಸೊ ನಾನು ಸುಮ್ಮನೆ ವೀಕ್ಷಿತ ಹತ್ರ ಹೋಗ್ಬಿಟ್ಟು ನಾನು ಅವಳ ಜೊತೆ ಮಾತಾಡಿದೆ, ನನ್ನ ಬಗ್ಗೆ ಎಷ್ಟು ಮಾತಾಡಿದ ನೀನು, ನಾನು ಡೈರೆಕ್ಟಾಗಿ ಹೇಳಿದ್ರೆ ಆಗ್ತಿತ್ತು, you don't have to ಸುಮ್ಮನೆ ಬಂದು ನಾಟಕ ಮಾಡೋದಲ್ಲ ಬೇಕಾಗಲ್ಲ, ನೀನು ನಿನಗೆ ನನ್ನ ಜೊತೆ ಮಾತಾಡಂಗಿದ್ರೆ ಮಾತಾಡಿಲ್ಲ ಅಂದ್ರೆ ದಯವಿಟ್ಟು ಮಾತಾಡಬೇಡ, ಬೇರೆಯವ್ರ ಹತ್ರ ಎಲ್ಲ ಏನಕ್ಕೆ ಮಾತಾಡ್ತಾ, ಅವ್ರಂತೆ ಬಂದು ಮಾತಾಡಲ್ಲ ಅನ್ಕೊಂಡಿದ್ದೆ, ಎಲ್ಲ ಹೇಳಿದಾರೆ ನನಗೆ, ಪ್ಲೀಸ್ ಈ ಥರ ಮಾಡಂಗಿದ್ರೆ ನನ್ನ ಮುಖನೇ ತೋರಿಸ್ಬೇಡ ನೀನು ಅಂದ್ಬಿಟ್ಟು.
ಹಾ ಹಾ ಹಾ
ನಾನು ಯಾವತ್ತೂ ಇದ್ರಲಿಲ್ಲ, ಫುಲ್ ನಗ್ನಕ್ಕೊಂಡಿದ್ದವ್ರು ಬಂದು ಸಡನ್ ಆಗಿ ಅನ್ಬಿಟ್ಟು ಹೋಗ್ಬಿಟ್ಟೆ.
ಹಾ ಹಾ ತಲೆ ಕೆಡ್ಸ್ಕೊಬಿಟ್ರು.
ನನಗೇನು ಗೊತ್ತು ಅವಳು ಇಷ್ಟೊಂದು ಸೀರಿಯಸ್ ತಗೋತಾಳೆ ಅಂತ. ನೆಕ್ಸ್ಟ್ ನಾನು ಮರ್ತೇ ಹೋಗಿದ್ದೆ ಅದ್ರ ಬಗ್ಗೆ, ಈಗೆಲ್ಲ ಅದು ಹೋಗಿದ್ದೆ, ನನ್ನ ಪಾಡಿಗೆ ನನ್ನ ಬಾಯ್ಸ್ ಚಿಲ್ ಮಾಡ್ತಿದ್ದೆ.
ಹಾ ಹಾ
ಮತ್ತೆ ಶಾಟಿಗೆ ಕರೆದ್ರು ಬಂದೆ, ಇವಳು ಬರ್ತಾ ಇಲ್ಲ. ಏನಾಯ್ತು ಅವಳಿಗೂ, ಅಳ್ತಾ ಇದ್ದಾಳೆ ಜೋರಾಗಿ.
ಹಾ ಹಾ
ನಾನು ಏನಾಯ್ತಾ ನಿನಗೆ ಅಂತಂದ್ರೆ, ನಾನು ಏನು ಹೇಳಿಲ್ಲ ಕಣೋ, ನೀನು ಯಾಕೆ ಹಂಗೆ ಅನ್ಕೋತಿ, ನಂಗೆ ತುಂಬಾ ದುಃಖ ಆಗ್ತದೆ.
ಜೋಕ್ ಮಾಡಿದ್ದು ಯಾರಿಗೇನು ಮಾತಾಡಿಲ್ಲ.
ಪ್ರ್ಯಾಂಕ್ ಮಾಡಿದ್ದು.
ಅದೊಂದು ಪಾಯಿಂಟ್ ಮರೆಯೋಕ್ಕಾಗಲ್ಲ, ಯಾಕಂದ್ರೆ ಎಷ್ಟು ಪಾಪ ಅವಳ ಮೇಕಪ್ ಎಲ್ಲ ಹಾಳಾಗ್ಬಿಟ್ಟಿತ್ತು. ಆ ಥರ ಬೇಜಾನ್ ಪ್ರ್ಯಾಂಕ್ ಮಾಡಿದ್ವಿ.
ಓಕೆ, ನಿಮ್ದು ಸೀರಿಯಲ್ ಗಳನ್ನ ನೋಡ್ತಾ ಹೋದ್ರೆ, ಸೀರಿಯಲ್ ಮತ್ತೆ ಸಿನಿಮಾಗಳಲ್ಲಿ ನೋಡ್ತಾ ಹೋದ್ರೆ, ನಿಮ್ದು ಕಾಸ್ಟ್ಯೂಮ್ ಮೇಲೆ ಒಂದ್ ಸ್ವಲ್ಪ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀರಾ, ಜಾಸ್ತಿ ಅದ್ರ ಮೇಲೆ ಫೋಕಸ್ ಮಾಡ್ತೀರಾ ಅಂತ ಅನಿಸ್ತು. ಸೊ ಇದ್ರಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಸ್ಟ್ಯೂಮ್ಸ್ ಇತ್ತು.
Thank you.
ಮತ್ತೆ
ಆಕ್ಚುಲಿ ಎಫರ್ಟ್ಸ್ ಹಾಕಿದೀವಿ. Thank you so much for noticing.
ಮೌರ್ಯದಲ್ಲಿ ನಾನು ಅದನ್ನ ನಾನು ಫಾಲೋ ಮಾಡ್ತಾ ಇದ್ದೆ ತುಂಬಾ. ಅದ್ರಲ್ಲಂತೂ ತುಂಬಾ ಚೆನ್ನಾಗಿರೋ ಕಾಸ್ಟ್ಯೂಮ್ಸ್. ಸೊ ಹೇಗೆ ಕಾಸ್ಟ್ಯೂಮ್ಸ್ ಎಲ್ಲ ನೀವು ಹೆಂಗ್ ಪ್ಲಾನ್ ಮಾಡ್ಕೊಳ್ತೀರಾ?
ಫಸ್ಟ್ ಆಫ್ ಆಲ್ ನನ್ನ ತಲೆಗೆ ಏನು ಬರುತ್ತೆ ಅಂದರೆ, what is the character like? ಇವಾಗ ಎಕ್ಸಾಂಪಲ್ ನಾನು ಅದು ನಿಮ್ಗೆಲ್ರಿಗೂ ಗೊತ್ತು ಆಬ್ವಿಯಸ್ಲಿ, ನೀವು ಏನು ಹಾಕೋತೀರಾ ಅದು ನಿಮ್ಮ ಪರ್ಸ್ನಾಲಿಟಿನ ಪ್ರೊಜೆಕ್ಟ್ ಮಾಡುತ್ತೆ, ಕರೆಕ್ಟ್ ಅಲ್ವಾ? ಇವಾಗ ಎಕ್ಸಾಂಪಲ್ ನೀವು ಇಂಡಿಯನ್ನೇ ಯಾಕೆ ಹಾಕೊಂಬರ್ಬೇಕು? ವೇರ್ ಎನಿಥಿಂಗ್. ಇವಾಗ ಯಾರು ಒನ್ ಪೀಸ್ ಹಾಕೊಂಡು ದೇವಸ್ಥಾನಕ್ಕೆ ಹೋಗ್ತಾರಾ? ಇಲ್ಲ ಅಲ್ವಾ? Even if you know you can ಆರಾಮ್ಸೆ ವೇರ್ it, but ಅದೊಂದು ಪರ್ಸ್ಪೆಕ್ಟಿವ್ ಇರುತ್ತೆ, ನಿಮ್ಮ ಪ್ರೊಜೆಕ್ಟ್ ಮಾಡೋ ಪರ್ಸ್ಪೆಕ್ಟಿವ್. ಸೊ ಆ ಪಾಯಿಂಟಿಗೆ ನಮ್ಮ ಮೌರ್ಯ ಕ್ಯಾರೆಕ್ಟರ್ ಹೇಗಿತ್ತು? It was a very fun loving ಚಿಕ್ಕ ಹುಡುಗ, ಏನು ಬೇಕಾದ್ರೆ ಹಾಕೋಬೋದು. ಇಲ್ಲಿ ಆ ಥರ ಇರಲಿಲ್ಲ. I was a very sophisticated person, one married man. I to ಆ ವೈಬ್ಸ್ ಕೊಡಬೇಕಾಗಿತ್ತು ನಾನು. I am mature ಅಂದರೆ ಟೀ ಶರ್ಟ್ ಹಾಕಿ ಓಡಾಡಿದ್ರೆ ಯಾರು ಆ ಕ್ಯಾರೆಕ್ಟರ್ ನಂಬ್ತಾನೆ ಇರಲಿಲ್ಲ.
ಓಕೆ.
ಸೊ ಆ ಥರ ಪ್ಲಾನ್ ಮಾಡಿ, and I should also give a lot of credit to Vidya ma'am, ನಮ್ಮ producer. She was very specific. ಈ ಥರನೇ ಹೋಗೋಣ, ಈ ಥರನೇ ಪ್ಯಾಟರ್ನ್ಸ್ ಹೋಗೋಣ. ನಾವು ಆ್ಯಕ್ಚುಲಿ 2-3 ಸಲ ಟ್ರೈ ಮಾಡಿದ್ವಿ, ಯಾರು ಮಾಡಿಲ್ದೇ ಥರ ಏನೋ ಟ್ರೈ ಮಾಡೋಣ, ಲೈಕ್ ಪ್ರಿಂಟೆಡ್ ಶರ್ಟ್ಸ್ ಹಾಕೊಂಡು ಟ್ರೈ ಮಾಡೋಣ, will go little this gangster old money look try ಮಾಡೋಣ, ಆ ಥರ ಎಲ್ಲ a lot of work goes into any costume ಅಲ್ವಾ? ಆ ಥರ ಎಲ್ಲ ಪ್ಲಾನ್ ಮಾಡಿ then we decided. ಆಮೇಲೆ ಆಲ್ಸೋ ಚಾನಲ್ದು ಇನ್ಪುಟ್ಸ್ ಇರುತ್ತೆ, ಈ ಥರ ಬೇಡ ಈ ಥರ ಮಾಡಿ ಅಂತೆಲ್ಲ.
ಓಕೆ, ಹಾ ಹಾ.
Then we stuck to simple plain shirts, colour combination try ಮಾಡೋ ಥರ. And I got a few thing on 10 or 15 varieties, basic just shirts, 15 colours, pants also some 10-15 colours I got. Alternate combination ಮಾಡ್ಕೊಂಡು ಬ್ಲೇಸರ್ 1 4 5 ಇತ್ತು, ಕಾಂಬಿನೇಷನ್ ಮಾಡಿ we gave that look to Sarthak, and that's how it happened.
So ನೀವು ಪ್ರತಿಯೊಂದು ಪಾತ್ರಕ್ಕೂ ಈ ತರ ನೀವು ಡೀಟೇಲ್ ಆಗಿ ನೋಡ್ಕೊಂಡ್ಬಿಟ್ಟು ನೀವು ಪ್ಲಾನ್ ಮಾಡೋದು.
Yes, of course. ಅದಲ್ಲೇ ಇರೋದು ಮಜಾ ನಮ್ಮ ಕೆಲಸದಲ್ಲಿ. ಇನ್ನೇನು ಮಜಾ ಕೆಲಸದಲ್ಲಿ ಮಜಾ ಇರೋದು ಅದು how do you develop that character.
costume ಇದೆ.
ಇವಾಗ next I'm doing one army role.
ಹಾ ಹಾ.
This is the first time I made a hair cut like this, ಓಲೆ ಗಿಲೆ ಎಲ್ಲ.
okay, ಹಾ ಹಾ ಹಾ.
This is for the movie. And I think that is one more exciting part about being an actor is you can actually be so many people.
ಅಲ್ಲ, ಹೌದು, ನಿಮ್ಗೆ
Like that is so nice. The preparation only is so nice. For example, ಅದು I'm doing an army role andre I have to also work out a particular way. I have to follow one regime.
ಹಾ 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 ಹಾ.
That is about 2-3 months. ಅದನ್ನ ಮಾಡಿ ಆ ಡಯಟ್ ಅದೇ I told you intermittent fasting ಮಾಡ್ತೀನಿ. It is for that role. I think ನಾನು ದಿನಾ ನಾರ್ಮಲ್ ಆಗಿ ಇದ್ರೆ life will get so boring. ನನ್ಗೆ ಹಂಗೆ any role I play is so exciting. I give everything. ಅದು ಹಿಟ್ ಆಗುತ್ತೋ ಫ್ಲಾಪ್ ಆಗುತ್ತೋ ನನ್ನ ಕೈಲಂತೂ ಇಲ್ಲ.
ಅಲ್ಲ, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ, ನಾನ್ ಜಸ್ಟಿಫೈ ಮಾಡ್ದೆ ನನ್ನ ರೋಲ್ಗೆ ಅನ್ನೋದೊಂದು.
ಓ ಅಫ್ಕೋರ್ಸ್.
ಸೊ ನಮ್
ಇವಾಗ ವಧುಗೂ ಅಷ್ಟೇ, ಲೈಕ್ the plan. ಇವಾಗ ನಾನು ಯೋಚನೆ ಮಾಡಿದ್ರೆ ಶಿಟ್ ಹತ್ರ ಆಗ್ಬಾರ್ದಾಗಿತ್ತು ಅಂದಾಗ ನಂಗೆ ತಲೆಗೆ ಬರೋದು ಒಂದೇ, ನೀನು ಎಫರ್ಟ್ ಕೊಟ್ಟ 100% ಕೊಟ್ಟಿದ್ದೀನಿ.
100% ಎಫರ್ಟ್ ಇದೆ.
ಲೈಕ್ ನನ್ನಿಂದ ಇಲ್ಲಿವರೆಗೂ I think ಸೆಟ್ಟಲ್ಲಿ ಒಂದು ಪ್ರಾಬ್ಲಮ್ ಆಗಿಲ್ಲ.
ಒಂದಿನ ಆಗಿತ್ತು where I came little late, ಯಾಕಂದ್ರೆ ಕಾರ್ ಏನೋ ಪಂಚರ್ ಗಿಂಚರ್, but that is all basic. ಅದ್ ಬಿಟ್ರೆ ಶೂಟಿಂಗ್ ಕ್ಯಾನ್ಸಲ್ ಆಗೋ ಥರ nothing at all.
ಓಕೆ, ಮೇಜರ್ ಆಗಿ ಯಾವುದು?
Even ಪಾಪ ಮನೆ ನಮ್ಮ producer Dilip sir also called me, he told it was very nice, ನಿಮ್ಮಿಂದ ಒಂದು ಪ್ರಾಬ್ಲಮ್ ಬಂದಿಲ್ಲ. ಅದಕ್ಕೆ ನಾ ಏನ್ ಬೇಕು ಗುರು, ನಂಗೆ ಅಷ್ಟು ಸಾಕು.
ಹಾ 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 ಹಾ
ನಮ್ಮ ಪ್ರೊಡ್ಯೂಸರು ಡೈರೆಕ್ಟರ್ ಬಂದು ನಿನ್ನಿಂದ ಏನು ಪ್ರಾಬ್ಲಮ್ ಬಂದಿಲ್ಲ, ಖುಷಿಯಾಗಿತ್ತು ಕೆಲಸ ಮಾಡೋದು. That is the biggest achievement for me as a human being only. ನನ್ನ ಜೊತೆ ಕೆಲಸ ಮಾಡೋರು ಖುಷಿಯಾಗಿ ಕೆಲಸ ಮಾಡ್ಬೇಕಷ್ಟೇ. That is one main thing for me. ನನಗೆ ವರ್ಕ್ ಎನ್ವೈರ್ಮೆಂಟ್ ತುಂಬ ಚೆನ್ನಾಗಿ ಇಟ್ಕೋಬೇಕು.
ಹಾ
ಆಮೇಲೆ ನನ್ನ ಜೊತೆ ಇರೋರು, obviously I'm told you know prankster, ನಾನು ಎಲ್ಲರೂ ಖುಷಿ ಖುಷಿಯಾಗಿ ಹಿಡ್ಕೊಂಡು ನೋಡ್ಕೋತೀನಿ.
ನಗಿಸ್ಕೊಂಡೇ ಇರ್ತೀರಾ.
I just hope they also feel the same about me ಅಷ್ಟೇ.
ಓಕೆ, ಸೊ ಅವಾಗ ಹೇಳಿದ್ರಿ ನೀವು ಒಂದು ಪ್ರಾಜೆಕ್ಟ್ ಅಂತಂದ್ರೆ ಪ್ರೊಡ್ಯೂಸರ್ಸಿಗೆ ಒಂದು ಮಗು ತರ ಇದ್ದಂಗೆ ಅಂತ. ಅದರಲ್ಲಿ ಕೆಲಸ ಮಾಡುವಂತ ನೀವುಗಳು ಕೂಡ ಅಷ್ಟೇ ಎಫರ್ಟ್ ಹಾಕಿರ್ತೀರಾ. ಇವಾಗ ನೀವು ಅಷ್ಟೇ ಹೇಳಿದ್ರಿ ಎಷ್ಟು ನೀವು ಎಫರ್ಟ್ ಹಾಕಿದ್ದೀರಾ ಅಂತ. ಸೊ ಎಲ್ಲೋ ಒಂದ್ ಕಡೆ ಬಂದು ನೀವು ಅದನ್ನ ಆ ಪಾತ್ರಕ್ಕೆ ನೀವು ಹೊಂದ್ಕೊಂಡ್ಬಿಟ್ಟಿರ್ತೀರಾ, ಎಲ್ಲರಿಗೂ ಇಷ್ಟ ಆಗ್ತಾ ಇರ್ತೀರಾ, ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀರಾ. ಎಲ್ಲೋ ಒಂದ್ ಕಡೆ ಬಂದು ನಮ್ ಸೀರಿಯಲ್ ಇವಾಗ ಎಂಡ್ ಆಗ್ತಾ ಇದೆ ಅಂತ ಹೇಳಿದಾಗ ಆರ್ಟಿಸ್ಟ್ಗಳಿಗೆ ತುಂಬಾನೇ ಒಂದು ಶಾಕ್ ಮೂಮೆಂಟ್ ಇರುತ್ತೆ. ಅಟ್ the same time ಅವ್ರ ಕರಿಯರ್ ಬಗ್ಗೆನೂ ಒಂದ್ಸಲ ಥಾಟ್ ಬಂದೇ ಬರುತ್ತೆ, ನೆಕ್ಸ್ಟ್ ಏನು ಅನ್ನುವಂಥದ್ದು. ಸೊ ಇದೆಲ್ಲ ಒಂದ್ ಕಡೆ ಅವ್ರ ಕೆರಿಯರ್ಗೆ ಅಫೆಕ್ಟ್ ಆಗುತ್ತಾ ಈ ತರ ಸಡನ್ ಆಗಿ ಚೇಂಜಸ್ ಆಗ್ಬಿಟ್ರೆ?
See, one more thing I should tell you is, as an artist, before the serial ends, we know that the serial will end. Start ಹಾಕಿನ ಮುಂಚೆನೆ ಇವಾಗ ನಾನು ಒಂದು ಸೀರಿಯಲ್ ಮಾಡ್ತೇನಂದ್ರೆ 20 ವರ್ಷ 25 ವರ್ಷ ಅಂತೂ ಬರಲ್ವಾ?
ಹಾ
I know it. ಬಂದ್ರೆ ಒಂದು ವರ್ಷ ಬರುತ್ತೆ, ಇಲ್ಲ 2 ವರ್ಷ, ಮ್ಯಾಕ್ಸಿಮಮ್ 3-4 ವರ್ಷ ಬರ್ಬೋದು.
ಹಾ
ನನಗೂ ಆಲ್ರೆಡಿ ಗೊತ್ತದು.
ಹಾ
ಅದನ್ನ ಹಿಡ್ಕೊಂಡೇ ನಾವು ಕೆಲಸ ಮಾಡ್ತಾ ಇರೋದು ಅಲ್ವಾ? ಏನು ನೀನ್ ಪರ್ಮನೆಂಟ್ ಆಗಿ ಇದೇ ಸೀರಿಯಲ್ ಮಾಡ್ತೀನಿ ಅಂತ ಏನೂ ಇರಲ್ಲ. ಸೊ we already know ಮುಗೀತೆ ಅಂತ.
ಹ್ಮ್ ಹ್ಮ್
ಯಾವಾಗ ಮುಗಿಯುತ್ತೆ that we don't know. ಇವಾಗ ಒಂದು ಸಿನಿಮಾ ಮಾಡ್ತೇನೆ ಅಂದ್ರೆ ಸಿನಿಮಾ ಎಂಡ್ ಆಗೇ ಆಗುತ್ತಾನೆ, ಆ ತಲೆಯಲ್ಲಿ ಇದ್ದೇ ಇರುತ್ತೆ. So I don't think any artist would feel ನನ್ನ ಕರಿಯರ್ ಹೇಗಿರ್ಬೇಕು, ಎಲ್ರಿಗೂ ಗೊತ್ತು.
hmm
Like that is how life is as an artist ಅಲ್ವಾ?
ಅದೇನು ಅವ್ರಿಗೆ ಜಾಸ್ತಿ difference
It won't affect at all. ಯಾಕಂದ್ರೆ ಎಫೆಕ್ಟ್ ಆದ್ರೆ ನೀನ್ ಸ್ವಲ್ಪ ಸ್ಟುಪಿಡ್ ಅನ್ಸ್ಬೇಕು, ಯಾಕಂದ್ರೆ ಇನ್ನೆವಿಟೇಬಲ್ ಅದು. ಎಷ್ಟು ಪ್ರಾಜೆಕ್ಟ್ಸ್ ಬರುತ್ತೆ, ನೀನ್ ಇವಾಗ ಅದು ಮುಗ್ದೋಯ್ತು ಅಂದ್ರೆ ನಿನ್ಗೇನು ಕೆಲಸನೇ ಸಿಗಲ್ವಾ?
ಆಬ್ವಿಯಸ್ಲಿ ನಿಮ್ಮ ನೋಡಿರ್ತಾರೆ, ಜನ ಕರೀತಾರೆ, ಕೆಲಸ ಕೊಡ್ತಾರೆ.
ಅದು ಅವ್ರಿಗೂ ತಲೆಯಲ್ಲಿರುತ್ತೆ ಅಲ್ವಾ? ನಾನು already this is my fifth project, ಹೆಂಗ್ ಸಿಕ್ತು ಮತ್ತೆ ಅದು?
ಹಾ
ನಾನು ಒಂದೇ ಪ್ರಾಜೆಕ್ಟ್ ಅಲ್ಲಿ ಅಯ್ಯೋ ಮುಗ್ದೋಯ್ತು ಲೈಫ್ ಅಂತಿದ್ರೆ ಇಷ್ಟೆಲ್ಲ ಮಾಡೋಕ್ಕಾಗ್ತಿತ್ತಾ? That is the best part about being an artist. You get to play so many roles.
ಅಲ್ವಾ?
ಇವಾಗ ನೀವು ಮೌರ್ಯ ಇಷ್ಟಪಟ್ರಿ, ಮೌರ್ಯ ಬಗ್ಗೆ ಮಾತಾಡಿ, ಇವಾಗ ಸಾರ್ಥಕ್ ಬಗ್ಗೆ ಮಾತಾಡ್ತಾ ಇದ್ದೀರಾ.
ಹಾ ಹಾ
ನಾನು ಮೌರ್ಯ ಆಗಿ ಲೈಫ್ ಪೂರ್ತಿ ಇದ್ರೆ ಸಾರ್ಥಕ್ ಎಕ್ಸ್ಪೀರಿಯನ್ಸ್ ಮಾಡಕ್ ಆಗ್ತಿರ್ಲಿಲ್ಲ. That is the best part about life.
ಅಲ್ಲ, ಅದೊಂದು Artist ಗಳಿಗೆ ಒಳ್ಳೇದಲ್ವಾ? Because ಇವಾಗ ನಾವು ನೋಡಿ ಇವಾಗ ಬರ್ತೀವಿ ಒಂದೇ ತರ ಕಾಸ್ಟ್ಯೂಮು, ಇಲ್ಲ ಏನಾರೋ ಸೀರೆನೋ ಡ್ರೆಸ್ ಆ ತರ ಚೇಂಜ್ ಮಾಡ್ಕೊಳ್ತೀವಿ.
ಬರೀ ನೀವು ಹಾ
ನಮ್ಮಲ್ಲಿ ಎಂತಾನು ಬೇರೆ ಚೇಂಜಸ್ ಆಗೋದಿಲ್ಲ. ಬಟ್ ಆರ್ಟಿಸ್ಟ್ ಗಳಂತಂದ್ರೆ ಆ ಪಾರ್ಟಿಗೆ ತಕ್ಕಂಗೆ.
ಇದೊಂದು ಹೇಳ್ಬೇಕು ನಿಮ್ಗೆ, ನಾನು ಇದನ್ನ ಸುಮ್ಮನೆ ನಮ್ಮ ಆರ್ಟಿಸ್ಟ್ ಲೈಫಿಗೆ ಹೇಳಿದೆ, ಬಟ್ ಈ philosophy is what life is.
ಹಾ
ಇವಾಗ ಸ್ವಲ್ಪ ಡೀಪ್ ಆಗಿ ಹೋಗ್ಬೇಕು ಅಂದ್ರೆ ನಾನು ತುಂಬಾ ಸರ್ಫೇಸ್ ಲೆವೆಲ್ ಅಲ್ಲಿ ಹೇಳ್ತಾ ಇದ್ದೀನಿ ಇದನ್ನ, ನಿಮ್ಗೆ ಅರ್ಥ ಆಗೋ ಥರ.
ಹಾ ಹಾ
ಎಕ್ಸಾಂಪಲ್, ನೀವೊಬ್ಬರು ಎಲ್ಲರೂ ಲವ್ ಅಲ್ಲಿ ಇರ್ತಾರೆ, ರಿಲೇಶನ್ಶಿಪ್ಸ್ ಅಲ್ಲಿ ಇರ್ತಾರಲ್ಲ, ಅವಳೊಬ್ಳು ಇವಾಗ ಅವನು ಅವಳು ನಿಮ್ ಲೈಫ್ ಬಿಟ್ಟು ಹೋದ್ಲು ಅಂತ ಲೈಫ್ ಪೂರ್ತಿ ಕೊರ್ಗಕ್ಕಾಗತ್ತಾ?
ಹ್ಮ್
ನೀವು ಅದ್ರ ಬಗ್ಗೆನೇ ಕೊರ್ಕೊಂಡಿದ್ರೆ, ಎಕ್ಸಾಂಪಲ್ ಬ್ಯಾಕ್ ಟು this, ಇವಾಗ ಮೌರ್ಯಾನೇ ಲೈಫ್ ಪೂರ್ತಿ ಇದ್ದಿದ್ರೆ ಸಾರ್ಥಕ್ ಇಷ್ಟು ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ತಾ ಇರ್ಲಿಲ್ಲ.
ಹ್ಮ್ ಆಗ್ತಿರ್ಲಿಲ್ಲ. ಹಾ ಹೌದು.
ಸೊ ಗೈಸ್, ಯಾರು ಹೋಗಂಗಿದ್ರೆ ಹೋಗ್ಲಿ ಬಿಡಿ, ನಿಮ್ ಲೈಫ್ ಯಾವತ್ತೂ ಮುಗಿಯಲ್ಲ.
ಹಾ
Something new will come.
We accept it with open arms. Let's enjoy this new phase. ನಮ್ಮ ಲೈಫೇ ಹಂಗೆ.
ಓಕೆ.
ನಾವು ಬರೀ ಆರ್ಟಿಸ್ಟ್ ಅಲ್ಲ, ಆರ್ಟಿಸ್ಟ್ ಲೈಫ್ ನೀವು ತೋರಿಸ್ತಾ ಇದ್ದೀರ ಅಷ್ಟೇ.
ಹ್ಮ್
ಪ್ರತಿಯೊಬ್ಬರ ಲೈಫು ಹಾಗೆ. Every day is new chapter. ಅಳ್ಕೊಂಡು ಕೂತ್ಕೊಂಡ್ರೆ ಏನು ಯೂಸು?
ಹ್ಮ್ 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 ಹ್ಮ್
ಇವಾಗ ನಿಮ್ದೊಂದು ಬುಕ್ ಅಂತ ಇಟ್ಕೊಳ್ಳಿ. ಇವಾಗ ನನ್ನ career example, my portfolio, Abhishek Lakshana Maurya ಅಂತ ಆಯ್ತು, ಮುಗೀತು. ಅದೊಂದು 20 ಪೇಜ್ ಬಂತು, ಮುಗಿಸ್ದೆ, ನೆಕ್ಸ್ಟ್ ಚಾಪ್ಟರ್ ಸಾರ್ಥಕ್.
ಹ್ಮ್ ಹ್ಮ್
ಆ ಥರ life should also be like that ಅಲ್ವಾ? ನಾನು ಬರೀ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನನ್ನ ಹಿಡ್ಕೊಂಡು, but your life also is like that.
ಹೌದೌದು.
ನೀವು ಎಕ್ಸಾಂಪಲ್ ಎಲ್ಲೋ ಯಾವುದೋ ಊರಲ್ಲಿ ಇರ್ತೀರಾ, ನಿಮ್ಮ ಊರಲ್ಲಿ ಇದ್ದಾಗ ಒಂದು ಚಾಪ್ಟರ್ ಇರುತ್ತೆ, ಬೆಂಗಳೂರು ಬಂದ್ರಿ, ಶಿಫ್ಟ್ ಆದ್ರಿ, ಎಲ್ಲ ಹೊಸ ವಾತಾವರಣ, that is the next chapter. Write about it and write it beautiful.
hmm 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 hmm
ಇವಾಗ ಎಕ್ಸಾಂಪಲ್ ಯಾರು ನೀವು ಯಾವ ಥರ ಏನಾರು ಆಯ್ತು, ನಿಮ್ ಇವಾಗ ಹೆಂಗಿರ್ಬೇಕಂದ್ರೆ ನನ್ನ ಥಾಟ್ ಪ್ರೊಸೆಸ್ ಹೇಗಿದೆ ಅಂದ್ರೆ, ಯಾರೋ ಒಬ್ರು ನಿನ್ನ ಇಮ್ಯಾಜಿನರಿ ಬುಕ್ನ ಓದ್ತಾರೆ ಅಂದ್ರೆ, it should not be like ಏ ಎಂತ ಬೋರಿಂಗ್ ಲೈಫ್ ಬದ್ಕೊಳ್ಳೋಳು.
ಅಲ್ವಾ?
It should be like, oh my God, ಎಷ್ಟು ಮಾಡಿದಾರಲ್ಲ, what a nice life.
ಇಷ್ಟೆಲ್ಲ ಹ್ಯಾಪನಿಂಗ್ಸ್ ಆಗಿದೆ ಲೈಫಲ್ಲಿ.
I think that is how your life should be.
Okay.
I'm just putting it down to being an artist ಅಷ್ಟೇ.
ಎಸ್, ಇದಾಗಿತ್ತು ಅಭಿಷೇಕ್ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.